Mylari ಈ ಸಾಂಗಿಗೆ ಮ್ಯಾಚ್ ಆಗಂಗ ಆಡ್ಬೇಕು ನೀ.
ಅಂದ್ರ ಲವ್ ಸೇರಿಸ್ಬೇಕಲ್ಲ ನಾವು.
ಲವ್ ನಮ್ಮ ಅಕ್ಕಗೆ ನಮ್ಮ ಮಾಮಗೆ.
ಹೂವು ಮುಳ್ಳು ಜೋಡಿಯಾಗಿ ಬಾಳುವುದೇಕೆ ಹೇಳು.
ಎಸ್
ಅವಿ, ಮತ್ ನನ್ನ ಹೆಸರು ಹೇಳಿ ನಿಮ್ಮ ಮಾಮಂದ ನೋ ಟಚಿಂಗ್ ಇತ್ತ ಬಾ.
ಹಾ
ಅವನು ಹಾ
ಆ ಅಲ್ಲೋಡು ಅಮರ ಗೋಳಿ ಹೇಗೆ ಬರುತ್ತೆ.
ಮರಳಿ ಬಾರದೂರಿಗೆ ನಿನ್ನ ಪಯಣ ಪಯಣ.
ಬಾರದೂರಿಗೆ ನಿನ್ನ ಹೇಳಲಾಗದ ಮಾತಿನ. ಹಾ
ಮಾಮ ಮಾಮ ಬರ್ತಾನ ಬಾ.
ಎಲ್ಲಿದ ನಮ್ಮ ಸೈಜ್ ಎಲ್ಲಿದ ರೀ?
ಅಣ್ಣ ಒಂಚೂರು ಏನ್ ಸರಿ ಇಲ್ಲ ನಾ ಕರಿತೀನಿ ನಿನಗ. ನಿಮಗ್ ಹೆಂಗ ನಿನಗ ನಿಮ್ಮ ಅಕ್ಕ ಅದಾಳ, ನನಗ ನಮ್ಮ ಅಣ್ಣ ಅದ ನೀವು ಊರಾಗ.
ಕರ್ರಿ ನೋಡೋಣ ಹೊರಗ್ ಬ
ಅಣ್ಣ ಒಂಚೂರು ಬರ್ರಿ. ಏ ಅಣ್ಣಾರ ಕರೆಸ್ರಿ ಅಣ್ಣ, ಹೇಳ್ರಿ ಅಣ್ಣ, ಇಷ್ಟು ಅಭಿಮಾನಿಗಳದಾರ ಹೆಂಗ ಅಣ್ಣ ಹಿಂಗಾದ್ರ. ಅಣ್ಣ ಎರಡ್ ನಿಮಿಷ ಬರ್ರಿ, ನಾವೇನೋ ಅನ್ನೋದಿಲ್ಲ ನಿಮಗೆ, ಬರ್ರಿ ಜಸ್ಟ್ ಅಷ್ಟೇ ಇಷ್ಟು ನಿಂದ್ರಿ.
ಬರ್ರಿ ಬರ್ರಿ ಮಾಮ, ಎಲ್ಲಿದ್ರಿ? ನಮ್ಮ ಅಕ್ಕ ಕಾಯತಾಳ.
ಓಕೆ ಅಣ್ಣ ನೀ ಬೈ.
ಏ
ಇದು ಗಂಡು ಮಕ್ಕಳು ತಾಕತ್ತಂದ್ರ ಎರಡು ಬರೋಬ್ಬರಿ ಇದಾವಿಲ್ಲ.
ಸೈಜ್
ಏ ಕಾಕ ಗುಲಾಬಿ ಉಳಿಸಿ ಹೊಸ ಹರಿದ್ ಹಾಕಿ ನಿನಗ ಬರೋಬ್ಬರಿ ಕೆಲಸ ಕೊಟ್ರು ನೋಡು ಕಮಿಟಿ ಯಾರು.
ಆಕಿಯ
ಓಕೆ ಒಂದು ಹೂ ಕೊಡ್ರಿಪ್ಪ. ಈಗ ನಮ್ಮ Rockstar Jyoti ಅವ್ರ ಅಕ್ಕ Pallavi ನಮ್ಮ ಹುಲಿಗೆ ಪ್ರಪೋಸ್ ಮಾಡ್ತಾಳೆ ಈಗ.
ನಾನು ಒಲ್ಲೆವನ ಸೈಜ್ ಸಣ್ಣದಾಕೈತದ.
ಹಾ
ಬೇಡ ಬೇಡ, ಸೆಟ್ ಆಗಲ್ಲ
ಅಯ್ ನೋಡಾಕಟ್ಟ ಸಣ್ಣ ಬಿರುದು
ಸಣ್ಣ. ಹೇ
ನಾವ್ ಅಲ್ಲೇ ನೋಡಿಲ್ಲ, ಹಳೇದು ಹಳೆ ಹಳೆ ಎತ್ತಿದ್ರು ನಡಿತೈತಿ, ಆದ್ರೆ ಇದು ಅಲ್ಲೇ
ಎಲ್ಲ ಒಳಗ ದೊಡ್ಡ ಅದಾವ.
ಯಾಕಕ್ಕ?
ಅವಿ ಒಂದ್ ಸಲ ನೋಡ್ನಿ,
ಒಂದ್ ಸರ ಮ್ಯಾಗ ನೋಡಿ, ಬರೇ ಹುಂಚಿಕಾಯಿ ಅದ ವಾಂಕ.
ಬೇಡ. कामाव जायला उशिरा जायला बघताय रिक्षावाला, वाट माझ्या बघताय रिक्षावाला.
ಓಕೆ ಹೇಳ್ತೀವಣ್ಣ, ನೀವು ಹೇಳೋದ ಬೇಡ, ನಮಗೂ ಬಾಳ ಅದ. ಯಾಕಂದ್ರೆ ನಿಮಗಿನ್ನ ದೊಡ್ಡ ಖುಷಿ ನಮಗದ.
ಬರ್ರಿ ಯಾರೊಬ್ರು ನಮ್ಮ ಅಕ್ಕಗ ಸೆಟ್ ಆಗುವಂತಾರ ಯಾರ ಎಲ್ಲಿ
ಏ ಅಣ್ಣ ಇಲ್ಲ, ಏ ಅವೇ ಇಲ್ಲ ಅದ ಬಿಡ ಅಣ್ಣ. ಈಗ ನೀನು ಪ್ರಪೋಸ್ ಮಾಡ್ಬೇಕು ನನಗಲ್ಲ, ಓ ಆಕಿಗೆ.
ಸೈಜ್ ಸಣ್ಣದಾಗತ್ತದ ತನ್ನ ತಳಕಿ.
ಮಜಾ ಬರಲ್ಲದು.
ಆಗ್ಲಿ ಆಗ್ಲಿ
ಏ ಕಾಕ ನೀ ಬಾಯ್ಲಿ, ನೀನ ನೀನ ಬಾಯ್ಲಿ ಅಣ್ಣ, ನೀ ಸರಿ ಬಾಯ್ಲಿ, ಬರೋಬ್ಬರಿ ಆತು ಬಾಯ್ಲಿ, ನನಗೂ ತಲೆ ಕೆಡ್ತಿ ತಗೋ ಇಲ್ಲಿ.
ಅವಿ
ಓ ಇಲ್ಲಿ ಸೆಟ್ ಆತ್ ನೋಡಿ ಈಗ.
ಓವರ್ ಸೈಜ್ ಐತದ
ಏ ಇಲ್ಲ ಅಕ್ಕ, ಮೇಡ್ ಫಾರ್ ರೀಚ್ ಅದರ್ ನಿಮ್ ಜೋಡಿ.
ಅಣ್ಣ.
ಏ ಏ ಮಮ್ಮಿ ಅದೇ ಅಥವಾ ಏ ಮಮ್ಮಿ
ಅವೇ ಮೊದಲ ಆಚೆ ಕಡೆ ಮುರಿದೈತೆ, ಕೆಳಗ್ ಬಿದ್ದೆ ಅಂದ್ರೆ ತುಂಬಿದ ಬ್ಯಾರೆಲ್ ಉಳಿಸ್ತಾಗಕೈತಿ.
ಮಮ್ಮಿ ಮಾಮನ್ ಕರ್ಕೊಂಡ ತರ್ಕೋಬೇಕಿಲ್ಲ.
ಅಣ್ಣ ಏ ಅಣ್ಣ ಏ ಅದನ್ನ ಬಿಡೋ ಈಗ.
ಅಯ್ಯಯ್ಯಪ್ಪ, ನಾವ್ ಕೊಡ್ತೀವಿ ಬರುವ ಅಣ್ಣ.
ಅವ ಪೂರ
ಅಲ್ಲಿಡು ರೋಸ್ ಅಡ್ವಾನ್ಸ.
ಈಗ ಆಕಿ ಮೈ ಕೊಡ್ರಿಪ್ಪ, ಆಕಿಗೊಂದ್ ಕೊಡ್ರಿ.
ಇಲ್ಲ.
ಇಲ್ಲ ಬೇರೊಂದ ಬೇಕಾಕಿಗೆ ಮೈಕ್.
ವೀರಪ್ಪ.
ಗಚ್ಚ ಹೆಂಗ್ ಹಿಡ್ಕೋರ?
ಯಾವ ನೀವು ನೀವು ಅದಿರಿಲ್ಲ, ಇಲ್ಲೇ ಅದಿರಿ, ಯಾತ್ರದಿರಿಲ್ಲ?
ಆ ಆ ಆ
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಹಾ ತಡಿ, ಮಗ್ಗಿ ಬರ್ತಾವು,
ಅವ್ರು ನನ್ನ ಸಂಬಂಧ ಎಚ್ಚರಿರ್ತಾರೆ. ಆ
ಮಗ್ಗಿ ಬರ್ತಾವು.
ಶಾಣೆ ಅದಾರ ನಮ್ ತಂಗಿಯರ
ಹಾ ನಿಮ್ಮ
ಎಷ್ಟು ಮೂರ್ಲೆ ಮೂವತ್ಮೂರು?
ಅಕ್ಕ. ಮೂವತ್ ಮೂರ್ಲೆ ಮೂವತ್ ಮೂರು.
ಮೂರು ಮೂರ್ಲೆ ಮೂವತ್ತ್ಮೂರು
ಏ ಸುಮ್ರ. ಹಾ
ಒಲ್ಲೆ.
ಎಷ್ಟು ಮೂರ್ಲೆ ಮೂವತ್ಮೂರು? ಒಂದು ಮೂರ್ಲೆ?
ಮೂವತ್ ಮೂರ್ಲೆ.
ಹೌದಾ? ಒಂದು ಒಂದು ಎಷ್ಟ? ಇಲ್ಲೇ ದಾಟ್ರ ಅದ್ರಿ ನೀವು. ನಾ ಕೂಡ್ಸಂದೆ ನಿಮಗ. ಒಂದ್ರ ಮಗ್ಳು ಒಂದ್ರ ಬಂದ್ರೆ ಏನಾಗತ್ತ? ಹಾ, ಐದಾದ್ಮ್ಯಾಗ ನಿನ್ ಲವರ್ ಯಾರ?
ಅಬ್ಬಾಬ, ಎಷ್ಟು ಖುಷಿ ಆಯ್ತು ನಿನಗೆ.
ಓಕೆ, thank you ಅಣ್ಣ. ನೀ ಅತ್ತಾಗಿದ್ದ ಬಾ, ನೀ ಇಲ್ಲಿಂದ್ರ Pallavi.
ಆ ಆ
ಈಗ ಇದು ಸೋನ್ಯಾಳದಾಗ ಒಂದು ಲವ್ ಸ್ಟೋರಿ ಸ್ಕಿಟ್.
ಆ
ಈಗ ನೀನು ದೊಡ್ಡ ಸಾವುಕಾರನ ಮಗಳು.
ನಾ ಅವಿ ನಾ ಒಲ್ಲೆ ಒಲ್ಲೆ ಅಂತೀನಿ.
ಕಡೆ ನಿಮ್ಮ ಅಕ್ಕಗೆ ಸಪೋರ್ಟ್ ಮಾಡಿ.
ಅವಿ ನಾ ಒಲ್ಲೆ ಒಲ್ಲೆ ಅಂತೀನಿ. ನೀ
ಹಾ, ಆಕೆ ಅಲ್ಲಿ ಅಲ್ಲಿ ಅಂತಾಳ, ನೀನು ಒತ್ತಿ ಒತ್ತಿ ಒಳಗ್ ಕಳಸ ಲವ್ ಮಾಡಾಕ.
ಹಾ ಏ ಮಾಮಾರ ನಾ ಒಲ್ಲೆ.
ಅವನು ಅವನ ಅಂಬಾರಿ ಹೊರ ಆನೆ ಹೇಳಪ್ಪ.
ನಾನು ಮೈಲಾರನ್ನ ಹಾಡ ಆಡ್ತೀವಿ.
ಹಾ, ಈಗ ಏ ಯಾವ ಚಿಗವ ಬೇ, ಏ ಚಿಗವ, ಏ ಕುದ್ರ ಮನೆಗೆ ಹೊಂಟಲ್ಲ ಅಲ್ಲೇ ಕಾಕ ನೆನಪಾಗೈತೆ ಅಣ್ಣ.
ನನಗ ಮೂಡ್ ಬರ್ಬೇಕು. ನಾ ನನಗ ಅರೆ ಯಾಕೆ
ಓಕೆ, ಈಗ ಅಣ್ಣ ಇಲ್ಲ ನಾನು ಕೇಳ, ಆಕೆ ಕಣ್ಣ ಕಣ್ಣಿಟ್ಟು ನೀನು ಪ್ರಪೋಸ್ ಮಾಡ್ಬೇಕು.
ಮಾಮ ನಾ ಒಲ್ಲೆ ಒಲ್ಲೆ ಅಂತೀನಿ, ನೀವು ಒತ್ತಾಯ ಮಾಡಿಕೊಡ್ಬೇಕು,
ಅಯ್ಯಯ್ಯೋ, ಬೆಳತನ ಇದಾಕೈತ್ ಬಿಡ.
ಒತ್ತಾಯ ಮಾಡಿಕೊಡ್ಬೇಕು.
ನೀನು ಅಲ್ಲಿ ಅಲ್ಲಿ ಅನಬೇಡ, ಹುಂಚಿಗಿಡದ್ ಬಿಡು, ಬಡ್ಡೆಗದೈತರಿ ಇದಕ್ಕ. ಇನ್ನೊಟ್ಟೇನ್ ಸರಿ. ಹಾ ಕಾಕ ಓಡಿ ಬಾ, ಹೆಂಗ ಬರ್ತಿ ಹೇಳ ಒಂದ್ಸರಿ ತೋರ್ಸ.
ಬಾರ.
ಹಾ,
ಅಣ್ಣ ಜೋಮ್ ಹಾಕ್ರಿ ಯೂಟ್ಯೂಬರ್ಸ್, ಇದು ಒಳ್ಳೆ ಸ್ಕಿಟ್ ಐತಿ, ಚಲೋತ್ನಾಗ ಥಂಬ್ಲೈನ್ ಮಾಡ್ರಿ, ಬ್ಯಾರೆ ಏನಾರು ಮಾಡಿದ್ರೆ ಬಾವು ಕಾಣಿಸ್ತೀವಿ ನಾವು.
ಆ ತಡಿ, ನನಗ ಮೂಡ್ ಬರ್ಬೇಕು, ರೊಮ್ಯಾಂಟಿಕ್ ಸಾಂಗ್ ಬೇಕು.
ಅಯ್ಯೋ, ನಾ ಆಡ್ತೀನಿ, ನಾನು ವೀರು ಕೂಡಿ ಚಲೋ ರೊಮ್ಯಾಂಟಿಕ್ ಸಾಂಗ್ ಆಡೋಣ.
ಏ ಮಾಮ, ಏ ಇಲ್ಲ ಮಾಮ. ಹಾ ಓಕೆ, ನೀವೇ ನೀವೇ ಆಡ್ರಿ
ಆ,
ಹಾ,
ಮಾಮ. ನಮ್ಮ ಅಕ್ಕಗ ಮಸ್ತಾಗಿ ಪ್ರಪೋಸ್ ಮಾಡ್ಬೇಕು.
ಅವಿ ನನಗ ಅವಿ
ಹೆಂಗ್ ಗೊತ್ತಾ? ಸ್ಲೋ ಮೋಷನ್ ಓಡಿ ಬರ್ಬೇಕು.
ಆಯ್ಕು ಆಯ್ಕು ಅಲ್ಲಿ ಅಂದ್ರೆ ತಂಗಿಗೆ ಟ್ರೈ ಮಾಡ.
ಏ ಇಲ್ಲ, ಬೇಡ, ನಮ್ಮ ಮಾಮ ನಮ್ಮ ಅಕ್ಕನೇ ಸೆಟ್ ಹಾಕಣ.
ಬೇಡ ಅವಿ ನಾ ಹೂ ಅಂದೆ.
ಅಕ್ಕ ಹೋದರ ತಂಗಿ ಸಿಗುತ್ತಾಳೋ ಡೌಟ್ ಏನು ಪಡಬ್ಯಾಡ್ರೋ ಅದು.
ಚಿಂತೆಯನ್ನು ಮಾಡಬ್ಯಾಡೋ, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ.
ಅವಿ
ಹಾ ಅವೇ
ಹಾ.
ಅವಿ ಅವಿ ಬಾ, ನಾನು ನಿಂದಿರು ಧೈರ್ಯ ಬರ್ತಾ.
ಓಕೆ ಕಾಕ ಆಕ್ಷನ್. Cut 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 cut. ನೀ ಏನು ಆ ಕಾಕ ಪ್ರಪೋಸ್ ಮಾಡ ಅಂದ್ರೆ ಆಮಿಗೆ ಚರಿಗಿಟ್ಟು ಕುತ್ತಾಗ ಮಾಡ್ತಿಲ್ಲ. ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹಲೋ.
ಹಣ ಕೆಳಗ್ ಕೊಡ್ರಿ, ಆ ಕಂಬ ಬಿಟ್ಟು ಕೆಳಗ್ ಕೊಡ್ರಿ ಅಣ್ಣ. ದಯವಿಟ್ಟು ಎಲ್ರು ಕೆಳಗ್ ಕೊಡ್ರಿ.
ಫೋಟೋ ಆಮೇಲೆ ತಕೊಂಡ್ರೆ ದಯಮಾಡಿ ಯಾರು ಅವಸರ ಮಾಡಕ್ ಹೋಗ್ಬೇಡ್ರಿ. ಮೈಲಾರನ್ನಾಗ್ಲಿ ನಾವ್ ಅಲ್ಲಿ ಅರ್ಧ ತಾಸು ಗಟ್ಲೆ ನಿಂತ್ ತಕೊಂಡ್ ಹೋಗೋ ಫೋಟೋ. ಹಾ
ಇಲ್ಲ ದೇಡ್ ತಾಸು ಹೊಲ ಸುತ್ತಾಡಿಸ್ಯಾರ ಮಾನ್ಯ ಬಂದಾಗ
ಹಾ Pallavi ಆಜಾ ಆಜಾ.
ಯಾವ ಹೊಲ ಹೋದ್ರ ಬಿಟ್ಟಿಲ್ಲ, ಒಡ್ನೆ ಹೋದ್ರ ಬಿಟ್ಟಿಲ್ಲ ಅವ್ರು. ಓಕೆ, ಈಗ Pallavi ಬಾ. ಯಾವ ಟೈಮ್ನ ಏ
ಏ ಅಣ್ಣ ಗದ್ದಲ್ನ್ಯಾಗ ಏನೋ ಮಾಡಿದಂಗ ಅದಾನ, ಕರೆಂಟ್ ಹೋದ ಗದ್ದಲ್ನ್ಯಾಗ.
ಆಕ್ಚುಲಿ ಬರ್ಲಿಲ್ಲ ಅಂದ್ರೆ ಮತ್ತೆ ಇದು ಮತ್ತ ನಿನ್ ಲವರ್ ಮ್ಯಾಗ ಆಣೆಗೈತ್ ನೋ. ಬಾ ನೀ.
ಅವ ಸಾಯ್ಲಿ ಮತ್ತೊಬ್ಬ.
ಹಿಂಗ ಮಾಡಿ ಮಾಡಿ ನಾಲ್ಕು ಮನಿ ಕಟ್ಟಿ ಬಾ. ಈಗ ಈಗ ಬರ್ತೀಯ ಬರೋದಿಲ್ಲ.
ಪಲ್ಲವಿಗೆ
ಪಲ್ವಿಗೆ ಪಲ್ವಿಗೆ
ಪಲ್ಲವಿಗೆ
ಬಂತ ಬಂತ ಪಲ್ವಿಗೆ ಗಿಡದ ಬಡ್ಡ್ಯಾಕ ಬಂತ ಪಲ್ವಿಗೆ ಪಲ್ಲವಿಗೆ.
Pallavi ಅದಕ್ಕೆ ಕಾರ್ ಗಾಡಿಗೆ
ಆ
ಅಕ್ಕ, ನಮ್ಮ ಅಕ್ಕ ಅಂದ್ರ ಹೆಂಗಿರ್ಬೇಕು? ಹುಲಿ ಹುಲಿಯಾಗಿರ್ಬೇಕು.
ಅಯ್ಯಯ್ಯ
ಮೂಡ್ ಮೂಡ ಆಫ್ ಮಾಡ್ತೀರಿ ಎಲ್ಲರೂ ಸೇರಿ.
ಬಾ, ಇಲ್ಲೇ ಮೆಡಿಕಲ್ ಶಾಪ್ ಐತಿ.
ನಾ ನನಗೆ ಮೂಡ ಬರಲ್ಲ ಈಗ.
ಹಾ ಕಾಕ
ಅಣ್ಣ ಬರ್ತಾನ ಬಾಣಿ.
ತಡಿ, ನಂಗೆ ಆಯರ ಬಂತ.
ಅಣ್ಣ ದಯವಿಟ್ಟು ಕೆಳಗ್ ಕೊಡ್ರಿ, ಸ್ವಲ್ಪ ಸರಿ ಸೈಡ್ ಸರಿ ಕೆಳಗ್ ಕೊಡ್ರಿ.
ತಡಿ ತಡಿ, ನಂಗೆ ಆಯರ ಬಂದೈತಿ.
ಏ ಅವೇ ಏ ಅವೇ ಕುದ್ರ ಮತ್ ನಾಳೆ ಇಲ್ಲ ಅಂದ್ರೆ ಕುಡಕ್ ಗಂಡ ಸಿಗ್ತಾನೋ ಮತ್ತ.
ಆ ಇರ್ಲಿ ಹೇಳ, ಅವ್ನು ಸೀದಾ ಮಾಡ್ತೀವಿ ನಾವು.
ಹಾ ಮೊದಲು ಇವನ್ ಕಾಕಣ್ ಸೀದಾ ಮಾಡಿ.
ಸಂಧ್ಯಾಗ ಹಾಕಿ ಎರಡು ಹೋಯ್ತೀವಿ ಅಂದ್ರೆ ಕರೆಕ್ಟ್ ಅಕ್ಕನ. ತಡಿ, ನನ್ಗೆ ಆಯರ್ ಬಂದೈತಿ ತಡಿ.
ಹಲೋ ಹಲೋ ಹಲೋ,
ಮಾದೇವ್ ಮಾಮ ನೀವಗಿರಿ ಗ್ರಾಮ ಪಂಚಾಯತಿ ಸದಸ್ಯರು ನನ್ನ ಕಲೆಯನ್ನು ಮೆಚ್ಚಿ ನೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಾರ.
ಕಲೆ ಮೆಚ್ಚಲವಿ ಅವ.
ನಿನ್ನ ಕಲೆ ಮೆಚ್ಚಿ ಕೊಟ್ಟಿಲ್ಲ ಅವ,
ಮತ್ತೆ
ಅವ್ರಿಗೂ ಗೊತ್ತಾಗೈತ್ ನೋಡದ. ಇವ್ರ ಕೊಟ್ರನ
ಅವ್ರನ್ನ ಕರಿ, ಅವ್ರನ್ನ ಪ್ರಪೋಸ್ ಮಾಡ್ತೀನಿ.
ನಿನಗ ಅವ್ರ ಬೇಕ ನೀಗ?
ಹಾಂ,
ಬರ್ರಿ ಕರ್ಕೊಂಬರ್ರಿ, ಬರಬೇಕೀಗ.
ಹಾ ಬರಬೇಕು
ಸೈಜ್ ಓಕೆ.
ಸೈಜ್ ಓಕೆ ಕಾಕ
ಪಂಚಾಯತಿ ಅಧ್ಯಕ್ಷರಿಗೆ,
ಹೋಗ್ತಾ ಇಲ್ಲ.
ಗ್ರಾಮ ಪಂಚಾಯತಿ ಸದಸ್ಯ, ಗ್ರಾಮ ಪಂಚಾಯತಿ ಮಾದೇಪ್ಪನವರಿಗೆ, ಗ್ರಾಮ ಪಂಚಾಯತಿ ಮಾದೇಪ್ಪ ಮಾವಾಗೆ.
ಬಾಳ್ ನಿಯತ್ ಬಾಳ್ ನಿಯತ್ತಿನ ಮನುಷ್ಯ ಇದೀನಿ. ಮಾವ ಅಂದ್ರೆ ನಿನ್ಗೇನಿಲ್ಲ, ಒಂದ್ ಮನಿ ಕೊಡೋದಿಲ್ಲ ಜೈ.
ಪಂಚಾಯತಿ ಪರಮೇಶ್ಗೆ,
ಮಾವ ಮಾವ ಅಂದ್ರ ನನಗೆ ಈ ಸೋನ್ಯಾ ಗ್ರಾಮದ ಒಂದು ಪ್ಲಾಟು.
ನಾಳೆಗೆ ನೀ ಅದ್ರ ಜೂಟ್ ಆಗೋಂಗಿಲ್ಲ, ಇಲ್ಲೇ ಇರೋದ ನೀ.
ಆ
ನಮ್ಮದ ಸೋನ್ಯಾಳ ಗ್ರಾಮದ ಹಿರಿಯರು, ಹಿರಿಯ ಕಲಾವಿದರು, ನಾಟಕದ ಕಲಾವಿದರು ನಮ್ಮ Pallavi ಅವರಿಗೆ ಪ್ರಪೋಸ್ ಮಾಡ್ತಾರ.
ಅದಕ್ಕ ಕರ್ದೀವಿ
ಹೆಂಗ ಪ್ರಪೋಸ್ ಮಾಡ್ತಾರ ಅಂದ್ರ Pallavi ಕಾರ್ಯಕ್ರಮ ಮುಗುದಿಂದ ಕುಣ್ಕೊಂತ ಮನಿಗೆ ಹೋಗ್ಬೇಕು.
ಮಾವ. ತಡಿ ಮಾ
ಪಂಚಾಯತಿ ಮಾದೇವಣ್ಣಗೆ. ಹಾ
ಹಾ ತಡಿ. ಹಾ
ಮಾ ಮಾವರ
ಹುಲಿ ಹವಾ ಹಾಕಿದ ಉಬ್ಬು ನಿಂತೈತಿ ದಿಢೀರ್ನ.
ಮಾವರ ಪ್ಯಾಂಟ್ ಗಟ್ಟಿ ಐತಿಲ್ಲ,
ಏ ಹಾ
ಜಿಪ್ ಹಾಕೋರಿ, ಜಿಪ್ ಹಾಕೋ.
ನಿಮ್ಮ ಅವನ್ ಎಲ್ಲ
ಅಣ್ಣ ಆಕೆ ಆಕಿ ಸುಮ್ ಏನ್ರ ಹತ್ತಿರ್ತಾಳ, ನೀ ಕೈಯಾಡಿಸ್ಬೇಡ ಅಲ್ಲಿ.
ನನಗ್ ಫುಲ್ ಖುಷಿ, ನನಗ್ ಫುಲ್ ಖುಷಿ.
ಆದ್ರ ಒಂದ್ ಮಾತ್, ಅಕ್ಕ ಬಂದಾಳನ್, ಅಕ್ಕ ಬಂದಾಳನ್.
ಎಲ್ಲ ಅಕ್ಕ ಬಂದಿಲ್ಲ ಇವತ್ತಿನ ತೌಡು ತಗೋತಂತ.
ಅಕ್ಕ, ನಾವು ಅವರು ನಾಟಕ ಕಲಾವಿದ್ರು, ಸುಮ್ನೆ ನಾಟಕ ಮಾಡತ್ತೀವಿ, ಇದು ರಿಯಲ್ ಅಲ್ಲ, ರೀಲ್.
ಏ ನಾಟಕ ಎಲ್ಲಿ ಸಿಗವ? ಎಲ್ಲ ರಿಯಲ್ಲ, ಎಲ್ಲ ವ್ಯವಹಾರ ಕುದುರೈತಿ. ಎರಡ್ ಪ್ಲಾಟ್ ಸೋನ್ಯಾಳ ಪಿಕ್ಸ್ ಹಾಕ ಅನ್ನೋದು ಗೊತ್ತೈತಿ. ಶನಿವಾರಕ್ಕೊಮ್ಮೆ ಸಾಂಗ್ಲಾಗ ನೀವು ಭೇಟಿ ಹಾಕಿರೋ ಅನ್ನೋದು ಗೊತ್ತೈತಿ. ನಿನಗ ಇಷ್ಟ ಅಂತೇಳಿ ಎರಡೆರಡು ಕೆಜಿ ಮಲ್ಲಿಗೆ ಹೂವ ಮೈಸೂರು ಪಾಕ ಕಾಕ ತರೋದು ಗೊತ್ತೈತಿ.
ಮಾಮ
ಎಲ್ಲ ಗೊತ್ತದ ಯಾವಾರ.
ನಾ ಮಾಮ
ಹಾ, ಮತ್ತ ಇಷ್ಟ ಸಾಲದ ಅಂತಂದು ಮತ್ ಚಡಚಣ ಬಾಬುಲಿ ಅಂಗಡಿಗೆ ಅರ್ಬಿ ಕೊಡ್ಸಿದ್ದು ಗೊತ್ತೈತಿ.
ನಾ ಆ ಮೈಲಾರಿ ಮುಂದೆ ಹೇಳ್ಬೇಡ, ಅವನ್ ಬಾಯಿ ಬೊಂಬಾಯಿ ಇದ್ದಂಗ ಅಂತ ಹೇಳಿನಿ.
ಮತ್ ಎಲ್ಲ ಇನ್ನೊಂದ್ ಏನ್ ಗೊತ್ತನೋ ಇವ್ರು ಅವ್ರದ ಅರ್ಬಿ ಅಂಗಡಿಯಾಗ ಗೊತ್ತ ಕೊಟ್ರ ಗೊತ್ತಾಕೈತಿ ಅಂತ ಹೇಳಿ ಬಾಹುಬಲಿಗೆ ಹೋಗಿ ಕೊಡ್ಸ್ಕೊಂಬರ್ತಾನ ಕಾಕ. ವಿಚಾರ ಮಾಡಿ.
ಯಾಕೆ?
ಯಾಕಂದ್ರ ಚಿಗವ್ ದಿನ ಸೀರೆ ಎಣಿಸಿಟ್ಟಿರ್ತಾಳ, ಅದ್ರಾಗ ಒಂದ್ ಸೀರೆ ಕಮ್ಮಿ ಆದ್ರೂ ಲೆಕ್ಕ ಕೊಡ್ಬೇಕಲ್ಲ, ಅದಕ್ಕೆ ಬಾಹುಬಲಿ ಕೊಡ್ಸಿರ್ತಾನ. ಇರ್ಲಿ, ಈಗ ಪ್ರಪೋಸ್ ಹೆಂಗ್ ಮಾಡ್ತಾನಂದ್ರ ಕಾಕ ತಿರಿ ತಿರುಗಿ ಬೀಳ್ಬೇಕ್ ನೀ.
ಹಾ ತಡಿ, ಹಾ ತಡಿ, ತಡಿ, ನಾ ಫಸ್ಟ್ ಮಾತಾಡ್ಕೊಂತೀನಿ. ಇಲ್ಲಿ ಬಾ, ನೀನು ಅಲ್ಲಿಂದ ಓಡ್ ಬಾ, ನಾನು ಅಲ್ಲಿಂದ ಸ್ಲೋ ಮೋಸಲ್ ಬರ್ತೀನಿ.
ಅಯ್ಯೋ, ನೀನ ನೀನ ದಿಬ್ಬದಾಗಿದ್ದ ಓಡಿ ಬಾ, ನಾ ತೆಗ್ಗಿನ ಮನ್ಯಾಗ ಇರ್ತೀನಿ. ಆ? ಏನ ನಿಮ್ಮ ಕೋಡಿ ಮಂದಿ ಪಬ್ಲಿಕ್ ಆಗುವಂಗ ಮಾತಾಡ್ತಿರ್ಲ, ಗಪ್ಚುಪ್ ಯಾವಾರ ಇರ್ಬೇಕು.
ಇಲ್ಲಿ ಬಾ.
ಅಪ್ಪ
ನೀನು ನೀನು ಆ ಕಡೆಯಿಂದ ರಾಜ್ಕುಮಾರ್ ಬಂದಂಗ ಬಾ, ನಾನು ಈ ಕಡೆಯಿಂದ
ಹ್ಮ್
ಸನ್ನಿ ಲಿಯೋನ್
ಪಂಡ್ರಿ ಬಾಯಿ ಬಂದಾಗ ಬರ್ತೀನಿ.
ಹಾ, ನೀ ಅತ್ತಾಗಿದ್ದ ಶಿವರಾಜ್ ಕುಮಾರ್ ಬಾ, ನಾ ಅತ್ತಾಗಿದ್ದ ರಾಘವೇಂದ್ರ ರಾಜ್ಕುಮಾರ್ ಬರ್ತೀನಿ. ಏ ನಿಮ್ಮ ಅವನ ಮಿಯಾ ಖಲೀಫಾ, ನೀ ಸೈಡ್ ಸರಿಪಾ. ಹಾ ಕಾಕ,
ತಡಿ ತಡಿ, ನನಗೆ ಮೂಡ್ ಬರುವಂಥದ್ದು ಹಾಡು ಹಾಡು.
ಅವಿ ನಿನಗೇನ್ ಬರ್ಬೇಕೀಗ?
ಇಲ್ಲಿಂದ ಮೂಡು ಮೂಡು
ಅಣ್ಣ ಇಲ್ಲಿ ಮೆಡಿಕಲ್ ಶಾಪ್ ತೆಗ್ದೈತೇನ್ರಿ?
ಮೂಡು ಬರ್ಬೇಕ.
ಅಯ್ಯೋ,
ಈತ ಬಾ, ಈತ ಬಾ, ಗಂಡು ನೋಡ್ಬೇಕು.
ರಾತ್ರಿ ಆಯ್ತು ಮಲಗೋಣ.
ಮಾಮ ನನಗೆ ಸುವರ್ಣ.
ಸಲ್ಲ ಕೊಟ್ಟರ.
ಹಾ ಓಕೆ ಆಯ್ತು ಮಾಮ, ಓಡ್ ಬರ್ಬೇಡ, ಯಾಕಂದ್ರ
ಅಯ್ಯೋ ಕಾತಿಯ,
Slow slow motion slow motion slow motion.
ಈ ದಬಗನ ಬಿತ್ತಿ ಅಂದ್ರ ನಂಗೆ ತ್ರಾಸ ಆಕತಿ.
ಏ ಬಾಡ ಬಡಲ್ಲ ಹುಷಾರ ಮಾಡ್ರಿ, ಬೆಳತನ ಇದನ್ನ ಮಾಡಿರಿ. ಹಾ ಕಾಕ, ಕಾಕ ಈ ಪಂಚಾಯತಿಗೆ ಬರೋಕಿನ ಮೊದಲು ಕುಸ್ತಿ ಆಡ್ತಿದ್ದೇನ?
ಹಾ ಮಾಮ,
ಹಾ, ಏಯ್ ಏಯ್ ಇದೇನಿದು ಹೊಲ್ಲ ಕಬ್ಬು ಕೇಳೋರ್ಗತೆ?
Slow slow motion, slow slow slow.
Slow motion ಅಂದ್ರ ಹೆಂಗಿರ್ಬೇಕು? I love you.
I love.
ಹೆಂಗ ಬೆಳತನ ಮಾಡ್ರಿ, ಹೊಯ್ಕೋತ ಹೊಯ್ತೀವಿ ನಾವು. ಹಾ
ಆ ಕುಂದ್ರ, ನೀನು ಕುಂದ್ರ, ಕುಂದರಿ ಕೆಳಗ. ಆ ತಡಿ
ಹಾ ಕಾಕ,
ಮಾಲಕರ ಮೈಕ್ ಬೇಡಗಪ್ಪ, ಈಗ ಈಚ ಕಡೆ ಒಂದೇ ಸಾಕು.
ಈಗ ಪ್ರಪೋಸ್.
ಮಾಮ, ಸೌಕಾಶ.
ಅಯ್ಯೋ, ಏನ ಒಂದು ಕಲ್ಲರ್ ಕೊಡ್ರಿ. ಹಾ ಕಾಕ, ಕಮಾನ್ ಆಕ್ಷನ್.
ಹಾ, I love you ಅನ್ನು.
ನಾ ಹಾಡು ಹಾಡ್ತೀನಿ.
ನಾವು ಹಾಡು ಹಾಡಾಡ್ತೀವಿ.
ಹಾ ಹಾ,
ಹಾ, ಜಿಂಗ್ ಚಕ್ ಜಿಗ್ ಜಿಗ್ ಚಕ್ ಜಿಂಗ್ ಚಕ್ ಜಿಗ್ ಜಿಗ್ ಚಕ್ ಜಿಂಗ್ ಚಕ್.
ಅಣ್ಣ ತಂಗಿಯರ ಈ
ಗಿಯರ ಈ ಬಂದ ಜನುಮ ಜನುಮಗಳ ಅನುಬಂಧ, ಜೀವಕ್ಕೆ ನೆರಳು ಸ್ನೇಹಕ್ಕೆ ಕೊರಳು. ಏ ಅಣ್ಣ,
ನನ್ನ ಮೂಡು ಮಾಮ, ನನ್ನ ಮೂಡು ಇಲ್ಲಿಂದ ಬಂದಿತ್ತು.
ಏ ಇಲ್ಲ ಸಾಂಗ್. ಏ
ಏ ಬೇರೆ ಬೇರೆ ಮೂಡು ಬರೋ ಸಾಂಗ್ ಆಡ್ತೀವಿ ಇನ್ನೊಂದು.
ಅವಿ ಸಾರಿ, ಆಕ್ಚುಲಿ ನಾವು ಕಾರ್ನಾಗ ಅಣ್ಣ ತಂಗಿ ಪಿಕ್ಚರ್ ನೋಡ್ಕೊಂತ ಬಂದ್ವಿ, ಅದ ತಲೆ ಆಗಿತ್ತು ನಮಗ.
ಹಾ
ಏ ಮೈಲಾರಿ, ಈ ಸಾಂಗಿಗೆ ಮ್ಯಾಚ್ ಆಗಂಗ ಆಡ್ಬೇಕು ನೀ.
ಅಂದ್ರ ಲವ್ ಸೇರಿಸ್ಬೇಕಲ್ಲ ನಾವು.
ಲವ್ ನಮ್ಮ ಅಕ್ಕಗೆ ನಮ್ಮ ಮಾಮಗೆ.
ಹೂವು ಮುಳ್ಳು ಜೋಡಿಯಾಗಿ ಬಾಳುವುದೇಕೆ ಹೇಳು.
ಎಸ್,
ಅವಿ, ಮತ್ ನನ್ನ ಹೆಸರು ಹೇಳಿ ನಿಮ್ಮ ಮಾಮಂದ ನೋ ಟಚಿಂಗ್ ಇತ್ತ ಬಾ ಅವನು.
ಹಾ
ಹಾ
ಆ ಅಲ್ಲೋಡು ಮರ ಗೋಳಿ ಹೇಗೆ ಬರುತ್ತೆ.
ಮರಳಿ ಬಾರದೂರಿಗೆ ನಿನ್ನ ಪಯಣ ಪಯಣ
ಬಾರದೂರಿಗೆ ನಿನ್ನ ಹೇಳಲಾಗದ ಮಾತಿನಲ್ಲಿ
ಕೇಳಲಾಗದ ಧ್ವನಿಯಲಿ ನೋಡ.
ಛೇ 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 ಛೇ, ಈ ಸಾಂಗ್ ಮ್ಯಾಚ್ ಆಗಲ್ಲ.
ಇನ್ನು ಸಾಂಗ್, ಇನ್ನು ಸಾಂಗ. ಹಾ,
ಹೆಂಗಿರ್ಬೇಕು ಲವ್?
ಈ ಚಿನ್ನ ಈ ರಾತ್ರಿ ಬಾಳಲ್ಲಿ ಬರದು ಇನ್ನೊಂದು.
ಹಾ, ಎಸ್ ಎಸ್ ಎಸ್, ಅದೇ ಸಾಂಗ್, ಅದೇ ಸಾಂಗ್.
ಸೋನ್ಯಾ ಸ್ಟೇಜ್ ರೆಡಿಯಾಗಿದೆ.
ಲವ್ ಸಾಂಗ್, ಲವ್ ಸಾಂಗ್ ಆಗ್ಬೇಕು.
ಇದು ಬರಬರಿ ಇದ್ದಾಳ ಮ್ಯಾಚ್.
ಹಾ, ಓಕೆ, ಬರೋಬ್ಬರಿ. ಹಾ ಮಮ್ಮಿ ರೆಡಿ?
ಅವಿ, ನಂಗೆ ಎರಡು ಮಾಲಿ ಬೇಕು ಮಾಮಗೊಂದು ನಂಗೆ.
ಮಾಲಿ ಬೇಕಾ? ಮಾಲೆ ಇದ್ರ ಕೊಡ್ರಿ, ಅಲ್ಲಿದ ನೋಡ್ರಿ, ಕೊಡ್ರಿ.
ಆ ಮಾಲಿ ಅವನ ಕೈಯಾಗ ಕೊಟ್ಟು ಕೊಟ್ಟು ಹೊಸು ಹರಿದ್ ಹನ್ನೆರಡು ಮಾಡ್ಯಾನ ಅವನ್ನ.
ಮಮ್ಮ ರೆಡಿ ಆಗಾನಿ?
ಹಾ,
ಇನ್ನೊಂದು ಬೇಕು, ಇನ್ನೊಂದು ಬೇಕು.
ಆಮೇಲೆ ಆಮೇಲೆ ಇನ್ನೊಂದು ಇನ್ನೊಂದು
ಇನ್ನೊಂದು ಕೊಡ್ರಿ ಕಮಿಟಿ ಅವ್ರು, ಇನ್ನೊಂದು ಕೊಡ್ರಿ.
ಏ ಮಾಲೆ.
ಹಾ, ಮಾಲಿ ಮಾಲಿ.
ಹ್ಮ್
ಏ ಕಾಕ, ಏ ಕಾಕ,
ಪ್ರಪೋಸ್ ಮುಗಿಲಿ, ಪ್ರಪೋಸ್ ಮುಗಿಲಿ, ಫಸ್ಟ್ ಪ್ರಪೋಸ್ ಮುಗಿಲಿ.
ಹಾ, ಓಕೆ ಮಮ್ಮ ರೆಡಿ ಆಗ. ಆ ಅಮ್ಮ ಎಷ್ಟು ಅವಸರ ಐತ್ ನೋಡ್ ನಮ್ಮ ಮಾಮ.
ಈ ಪ್ರಪೋಸ್ ಮುಗಿದ ತಕ್ಷಣ ಸೀರಿಕರನ್ ಚಲೋ.
ಆ ರೆಡಿ. ಆ ಮಮ್ಮ ಹಿಂಗ್ ಹಿಡ್ಕೊ. ಆ ರೆಡಿ ಪೊಸಿಷನ್.
ಜಿಂಗ್ ಚಕ್ ಜಿಗ್ ಜಿಗ್ ಚಕ್.
ಜಿಂಗ್ ಚಕ್ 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 ಚಕ್.
ಬೆಟ್ಟದಂತ ಮನಸ್ಸು ಕರಗಿತ, ಬೆಂಕಿ
ಏ no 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 no.
ಬೆಂಕಿ ಅಂತ ಅಂಟು
ಅಂತ ಕಾಕಂದು ಉದುರಿತೋ.
ಮಮ್ಮ ಇದ್ರ ಬಗ್ಗೆ ನಿಮ್ ಮನಸ್ಸಿಗೆ ಏನು? ಆ, ಅಬ್ಬಾ, ಅಬ್ಬಾ, ಅಬ್ಬಾ.
ಇದು ರೋಷ ಅಂತಂದ್ರೆ.
ಅವಂಗ ಅವನವನ್ ಪುಗ್ಸಟ್ಟೆ ಸಿಕ್ಕೈತಿ, ಪುಗ್ಸಟ್ಟೆ ಸಿಕ್ಕೈತಿ ಬಿಡ್ರಿ ಎತ್ತನ ಕಾಕ.
ಹಾ, ಈಗ ತಿಂಡಿಲಿ ಗಂಟಕ್ ಸಾಂಗ್ ಆಡ್ತೀವಿ ನೋಡ.
ಹಾ ಈಗ
ಸಿಚುವೇಶನ್ ತಕ್ಕಂಗ್ ಸಾಂಗ್ ಆಡ್ಬೇಕು ನೀವು.
ಓಕೆ, ಈಗ ಮಾಲಿ ಚೇ ಮಾಡ್ರಿ,
ಹಾ, ಈಗ ಆಡ್.
ಹೆಂಗ
ಎರಡ್ ಎರಡ್ ಚೇರ್ ಇಡ್ರಿ.
ಎರಡು ಚೇರ್ ಬೇಕಂತ ನೋಡಿ.
ಹಾ, ಈಗ ಬ್ಯಾರೆದ್ ಆಡ್ತಾನ, ನಾನೇ ಆಡ್ತೀನಿ ಗಪ್ಪ.
ಸಿಂಹಾಸನ ಸಿಂಹಾಸನ
ಓಕೆ ಹಾ
ಸರ್ ತಗೋ.
ಗಪ್ ಗಪ್, ಇದು ಪ್ರಪೋಸ್ ಮುಗಿಲಿ ಆಮ್ ನಂತರ.
ಹಾ ಹಾ
ಹಾ, ಚಾಲು. ಹಾ, ಬರ್ಲಿ.
ಚಲೋ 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 ಚಲೋ.
I love you
ನೋಡ್ತಾನ ನೋಡ್ತಾನ, ಇಲ್ಲಂದ್ರ ಡೈರೆಕ್ಟ್.
ಏ ಯಾಕಣ ಇನ್ನ ಈಗ ಪ್ರಪೋಸ್ ಅಣ್ಣ ಮದುವೆ ಇವಾಗ ಆಗತೈತಿ.
ನೋಡ್ರಿ
ನೋಡ್ತಾನ ನೋಡ್ತಾನ.
ಸರ, ಈ ಕಮಿಟಿಯರ್ ಹಿರಿಯರ್ ನೀವೆಲ್ಲರೂ ಅದ್ರಿ ಸಾಕ್ಷಿ. ಯೂಟ್ಯೂಬರ್ ಫೋಟೋ ತೆಗದಾರ.
ಫೋಟೋ ತೆಗದಾರ ತೆಗದಾರ.
ಸಮಕ್ ಸಮ ಸೋನ್ಯಾಳ ಗ್ರಾಮದ ತಾಯಂದ್ರ ಗುರಿ ಹಿರಿಯರು ಸಮ್ಮುಖದಾಗ ಮಾಲಿ ಬದ್ಲಾಗ್ಯಾವ.
ಅದ ಹೌದ,
ಈಗ
ಬದಲಾಗ್ಯಾವ ಆಗ್ಯಾವ ಆಗ್ಯಾವ.
ಆಗ್ಯಾವ.
ನಾವ್ ಮಾತ್ರ ಆಕಿನ ಮನಿ ಕರ್ಕೊಂಡು ಹೋಗುದು.
ಹೋಗೋದಿಲ್ಲ ಹೋಗೋದಿಲ್ಲ ಹೋಗೋದಿಲ್ಲ.
ಅವಿ ಆ ಮಾಮ್ ತಡಿ.
ಈಗ ಇದ ಇನ್ನ ಈಗ ಮದುವೆ ಆತಂತ ಹೆಂಗ ಅನ್ಕೊಂಡ್ರಿ?
ಅವಿ ಮಾಮಂದು ಹೊಲ ಎಷ್ಟು ಎಕರೆ ಐತಿ ಕೇಳ್ಕೊ.
ಮದುವೆ ಆಗೋ ಮುಂಚೆ ಯೋಚನೆ ಮಾಡ್ಲಿಲ್ಲ.
ಹಂಗಲ್ಲ
ಇಲ್ಲ, ಗೊತ್ತಿರ್ಬೇಕಲ್ಲ ಇನ್ಫಾರ್ಮೇಶನ್, ಅದಕ್ಕೆ ಕೇಳತ್ತೀವಿ.
ಕಾಕ, ಏಟೈತಿ
ಹೊಲ ಏನು ಮಾಡ್ತಿ? ಅರಿವಿ ಅಂಗಡಿ ಅದು ಮನಗಂಡ.
ಏ ಏ ಅಕ್ಕ ಅಕ್ಕ ನೀ
ಮನಗಂಡ ಅರಿಬಿ ಅಂಗಡಿ ಐತಿ. ನಿನ್ನ ಅವನು ಸ್ವಚ್ಛ ಸ್ವಚ್ಛ ಬಿಡ್ತಾನ.
ಏ ಅಕ್ಕ ಅಕ್ಕ ನೀ ದಿನಕ್ಕೊಂದು ಡ್ರೆಸ್ ಉಡ್ಬೋದು, ಸ್ಯಾರಿ ಉಡ್ಬೋದು, ಎಮ್ಮ ಎಷ್ಟು ಸೂಪರ್ ಆಗಿರ್ತೈತ.
ಹ್ಮ್, ದಿನಕ್ಕೊಂದೊಂದು ಹೊಡ್ಬೋದು.
ಅವಿ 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 ಹ್ಞೂ ಅನ್ಲ್ಯಾ?
ಏನ್ ಉಟ್ರೆ ಏನೈತೆ ರಾತ್ರಿ?
ಏ
ಅವಿ ಹ್ಞೂ ಅನ್ಲ್ಯಾ?
ಹಾ ಮಮ್ಮಿ, ಹೂವನ ಹೂವನ ಬಿಡ್ಬೇಡ ಆ ಕಡೆ.
ಆ ಅಣ್ಣ, ಅವಂಗ ನೋಡಿ ಲೆಟ್ ಹುರುಪದೈತಿ. ಅಲ್ಲಿ ಅವ ಏನಂತನ ಗೊತ್ತಾನ, ನಾನು ಕರೀರಿ ನಾ ಆ ಜಗದಾಗ ನಾ ಇರ್ಬೇಕತ್ತಾನ.
ಅವಿ ಅವಿ ಆ ಬಟ್ಟೆ ಅಂಗಡಿಗೆ Pallavi ಡ್ರೆಸ್ ಅಂತ ಇಡ್ಬೇಕು.
ಇಲ್ಲ ಇಲ್ಲ, ಅದಕ್ಕ ಅಂಗಡಿಗೆ ಬ್ಯಾರೆ ಇಟ್ರ ಅವ್ರು
ಸಾರೀಸ್.
ಏನಿಟ್ಟಾರ?
ಜಿಜ್ಬಂಗ.
ಹೌದಾ ಮಮ್ಮ, ಇಷ್ಟು ದಿನ ನೀವೇನಿಟ್ರಿ ನಮಗ್ ಗೊತ್ತಿಲ್ಲ.
ಈಗ ಮದುವೆ ಆತ, ಕಂಗ್ರಾಚುಲೇಷನ್ Pallavi ಕಾಕ, ಕಂಗ್ರಾಚುಲೇಷನ್.
ಹಾ,
ಇದ ಖುಷಿಯಾಗ ನೀ ಬಸರದೆ ಅನ್ಕೋ
ಏಯ್ ಆಗ್ಲೇ ಆಗ್ಲೇ.
ಅನ್ಕೋ.
ಅನ್ಕೋ ಅನ್ಕೋ. ಕುಂಡ್ರಿ ಕುಂಡ್ರಿ ಕುಂಡ್ರಿ, ಇಬ್ರು ಕುಂಡ್ರಿ ಕುಂಡ್ರಿ.
ಅವಿ ಮದುವೆ ಮದುವೆ ಆತಿಲ್ಲ ಈಗ. ಓಕೆ ಕುಂದ್ರ.
ತಡಿ ಸಾವ್ಕ, ತಡಿ ಹೊಟ್ಟಿಲ್ಲದಿನ ಸಾವ್ಕಾಶ.
ಹಾ
ಏ ಮಮ್ಮಿ ನಿಧಾನ ಬಾ ಮಮ್ಮಿ.
ಅವಿ ಮ್ಯಾಲ್ ಕಡ್ಯಾಡ, ಅವಿ ಮ್ಯಾಲ್ ಕಡ್ಯಾಡ.
ಏ
ಸಾಂಗ್ಲಿ ಡಾಕ್ಟರ್ ಯಾಡದಾವ ಅಂತ ಹೇಳ್ಯಾರ ಕೂಸು ಎತ್ತಗರ ಸರದಾವ್.
ಮಮ್ಮಿ ನಿಧಾನ ಅಲ್ಲ ಅಕ್ಕ ನಿಧಾನ.
ಆದ್ರ ಬೆಂಕಿ ಕಾಕನಿ
ಯಾಕ ಯಾಕ?
ಹತ್ತತ್ತು ವರ್ಷ ಬೆನ್ನ ಹತ್ತಿದ್ರು ಮಕ್ಳು ಬರೀ ಕಣ್ಣಾಗ ಯಾವಾರ ಬಗೆಹರಿಸಿ ನಾವು.
ಹಾ, ಈಗ ಶುಭ ಸಮಾರಂಭಕ್ಕ ಬೀಗರ್ ಬಂದಾರ.
ಮಾಮ ಕೂತ್ಕೊಳ್ಳಿ.
ರಾಯಣ್ಣ ಮುಚ್ಚಂಡಿ ಅವರು ಹುಡುಗನ ಕಡೆ ಅಂತ ಒಂದೂರ ಒಂದ್ ರೂಪಾಯಿ ಏರಿಕಾರ. ಹಾ, ಮದ್ವಿ ಮದ್ವಿ ಕಾರ್ಯದ ಆಯರಿ ನಡ್ದಾವ ಈಗ.
ಅಣ್ಣ ಮದ್ವೆ ಆಯಾರ ಮುಗ್ದೈತಿ, ಈಗ ಸೀರಿ ಕಾರಣತೆ.
ಆ ತೊಂಬ ಸೀರೆ ಕಾರಣ.
ದಯಾನಂದ್ ಮುಚ್ಚಂಡಿ ಅವರು ಒಂದೂರ ಒಂದ್ ರೂಪಾಯಿ ಕೊಡ್ತಾರ. ಅದು ಇಲ್ಲಿ ಗೊತ್ತ, ಆಮೇಲೆ ಕೊಡ್ತಾರ.
ಆ ಬ್ಯಾಡ ಬ್ಯಾಡ, ನಾ ಉಂಡಿ ತಿನ್ಬೇಕು ಉಪ್ಪಿನಕಾಯಿ.
ಓಯ್ ಓಯ್, ಅವೆಲ್ಲ ಲಾಸ್ಟ್ ಕೊಡ್ತೀವಿ ನಾವು ಲೆಕ್ಕ ಇಟ್ಕೊಂಡು.
ನಿನಗ ನಿನಗ ಗುಂಡಿ ಬೇಕಾ?
ನಮ್ಮ ಅಕ್ಕಗ ಬಯಕೆ ಆಗೈತಿ ಕೊಡ್ರಿ ಏನಂತ.
ನಿನಗ ಗುಂಡಿ ಬೇಕಾ?
ಅವಿ ನನ್ ಸೀರೆ ಕಾರ್ಡ್ ನಡ್ದೈತಿ ಇಲ್ಲಿ ಉಂಡಿ ಮತ್ತೆ ಮಾವಿನಕಾಯಿ ಚಟ್ನಿ.
ನಿನಗ ಉಂಡಿ ಬೇಕಾ?
ಹಾ
ಇದೇ ಉಂಡಿ ಅನ್ಕೋ.
ಏ ಅಲ್ಲ ವೀರು, ನಿಂಗ್ ಉಂಡಿ ಬೇಕಾ?
ಹಾ ಹಾ ಕಡಬು.
ಚಕ್ಲಿ ಬೇಕಾ? ನಸಿನ್ಯಾಗ ಐದು ಗಂಟೆಗೆ ನಾನು ಹಿಂದ ಬಾ, ಸೋನ್ಯಾಳ ಊರ್ ಹೊರ ಬರ್ಗರ್ಜರಿ ಇರ್ತಾವ.
ಇವಾಗಿಂದ ಇವಾಗೆ ಬೇಕು ನಮಗ.
ಈಗ ನೀ ಬಸರದಿ ಮೈ ಕೊಡು.
ಆ ತಡಿ, ಮುತ್ತೈದೆಯರ್ ಬರ್ಲಿ.
ಜಗ್ಗ ಮಂದಿ ಅದಾರ ಇಲ್ಲಿ, ಬಾಲ್ ಮುತ್ತ ಇದಾರೆ.
ನಾ ಕುಬ್ಸಕ್ ಬಂದ್ ಸೀರೆ ಕಾರಣ ನಾ ಬಸರದೀನಿ.
ಈಗ ನೀ ಬಸರದಿ ಯಾರಿಗೆ?
ಮಾದೇವಪ್ಪ ಮಾಮಾಗ.
ಕಾಕ ಏನು ಕಣ್ಣಾಗ ಕಟ್ಟಿ ಕಟ್ಟಿದೆ ಅಲ್ವ ಕಾಕ, ನೀ ಯಾಕೋ ಕಮ್ಮಿ ಮಾಡೋಣ. ಈಗ ನೀ ಬಸರದಿ ಯಾರಿಗೆ?
ನಾ ಬಸರದೀನಿ. ಅನ್ಕೋ ಅನ್ಕೋ ಅಂದಿ.
ಮತ್ತೆ ಹೆಣ್ಮಕ್ಳಿಗೆ
ಆ ಬರ್ರಿ, ನಾ ಬಸರದೀನಿ ಬರ್ರಿ. ಸೀರೆ ಕಾರಣ ಮಾಡ್ಬೇಕು.
ನನ್ನ ಕೊಂದ್ರ ದೇಕ್ಯಾಡಿ ಎಲ್ಲರಿಗೂ ನಾ ಬಸರದಿನ ಬರ್ರಿ ಬಸರದಿನ ಬರ್ರಿ. ಏನ್ ಅವ್ರು ಬಂದ್ ಏನ್ ಮಾಡಕ್ ಬಾಣ್ಯತನ ಮಾಡ್ಬೇಕು ಅನ್ನಿಂದ?
ಅಲ್ಲ, ಸೀರೆ ಕಾರಣ ಶೋಭಾನ್ ಪದ.
ಹಾ ಈಗ ನಾ ಆ ಸೋಬಾನ ಪದ ಅಣ್ಣ ಎಲ್ರು ಸೋ ಅಂತೀರಿ,
ಆ
ಹಾ,
ನಿಮ್ಮ ಆ ಇಲ್ಲ ಇಲ್ಲ, ನಿಮ್ಮ ಹುಡುಗರು ಅನ್ಬೇಕು, ನಿಮ್ಮ ಹುಡುಗರು ಅಷ್ಟು.
ನಾ ಸೋಬಾನ ಪದ ಹಾಡ್ಲಿ? ಹಾ ಓಕೆ, ನಮ್ಮ ಹುಡುಗರು ಹತ್ತಾರ Ready?
So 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 ready. ಹಾ
ಓಕೆ ಹಾಡ್ಲಿ.
ಆ ನಾ ನಾ ಹೆಸರು ಹೇಳಿಲ್ಲ ಮಾಮಂದು, ಒಡಪಿಟ್ಟು ಹೇಳ್ಬೇಕು.
ಒಡಪಿಟ್ಟು ಹೇಳ್ಬೇಕಕ್ಕ ನೀನು, ಮಾಮ ನೀನು. ಓಕೆ, ಆ ರೆಡಿ.
ಹಾ, ಕಿಲ ಕಿಲ.
ಹೇಳ.
ಗುಲ್ಬರ್ಗದಲ್ಲಿರೋದು ಗುಲಾಬಿ ಹೂವಿನ ಪುಟ್ಟಿ.
ಆ
ಗುಲ್ಬರ್ಗದಲ್ಲಿರೋದು ಗುಲಾಬಿ ಹೂವಿನ ಪುಟ್ಟಿ. ಎಲ್ಲಾರು ವಾವ ಅನ್ಬೇಕು.
ನಮ್ಮ ಮಮ್ಮಿ ಒಡಪು ಹೇಳ್ತಾಳ, ನೀವು ವಾವ ಅನ್ಬೇಕು.
ಅವಿ ಇದು ವಾವ, ಇದು ವಾವ, ಏ ಇದು ವಾವ ಅನ್ನೋ ಮಂದಿಲ್ಲ, ವಾವ ಅಣಸು ಮಂದಿದ ಹೇಳಿ.
ಹಾ, ಇವಾಗ ವಾವ ಅನ್ರಿ.
ಗುಲ್ಬರ್ಗದಲ್ಲಿರೋದು ಗುಲಾಬಿ ಹೂವಿನ ಪುಟ್ಟಿ.
ಯಾವ್ದ? ಗುಲಾಬಿ ಒಂದ್.
ಮೈ ಮಹಾರಾಷ್ಟ್ರ ಮಹಾರಾಷ್ಟ್ರದಲ್ಲಿರೋದು ಮಲ್ಲಿಗೆ ಹೂವಿನ ಪುಟ್ಟಿ.
ಆ ವಾ ವಾ ವಾ, ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ.
ಮಹಾರಾಷ್ಟ್ರದಲ್ಲಿರೋದು ಮಲ್ಲಿಗೆ ಹೂವಿನ ಪುಟ್ಟಿ.
ಹಾ
ಸೋನ್ಯಾಳದಲ್ಲಿರೋದು ಸೀರೆ ಪುಟ್ಟಿ. ನಮ್ಮ ರಾಯರ್ ತುಟಿ ಮೇಲೆ ಪಾನ್ ಪಟ್ಟಿ ಮಾದೇವ್ ಮಾಮ.
ಗುಲ್ಬರ್ಗದಲ್ಲಿರುವುದು ಗುಲಾಬಿ ಪುಟ್ಟಿ, ಮಹಾರಾಷ್ಟ್ರದಲ್ಲಿ ಇರುವುದು ಮಲ್ಲಿಗೆ ಹೂವಿನ ಪುಟ್ಟಿ, ಸೋನ್ಯಾಳದಲ್ಲಿ ಬರೀ ಕಾರ್ಯಕ್ರಮಕ್ಕೆ ಬಂದು ನೀ ತಟ್ಟಿ ಪುಟ್ಟಿ.
ಸೋನ್ಯಾಳದಲ್ಲಿ ಅಪಚ.
ಈಗ ನೀ ಬಸರಲ್ಲಿ ಕೊಡ ಮೈ ಕೊಡು ಕಾಕಾಗ.
ಆ ಮಾಮ ಹೇಳಿಲ್ಲ, ನನ್ನ ಹೆಸರು ಹೇಳಿಲ್ಲ ರೀ. ಒಡಪಿಟ್ಟು ಹೇಳು.
ನಾತ ಮುಂಜಾನೆ ಯಾರ ವಿಡಿಯೋ ತೋರಿಸಿದ್ರ ವಾಡಪ್ಪ ಅಲ್ಲ ಗಡಪ ಆಕೈತಿ ಕಾಕ ಮುಂಜಾನೆ. ಚಿಗಾವ್ ಬಂದಿಲ್ಲಲ್ಲ? ತಡೇ ಒಂದ್ ನಿಮಿಷ ತಡ್ರಿ. ಚಿಗಾವ್ ಎಲ್ಲಿದ್ದೀನಿ? ಬಂದಿಲ್ಲ?
ಬಂದಿಲ್ಲ
ದಯವಿಟ್ಟು ಯಾವ ಯಾರ ವಿಡಿಯೋ ಮಾಡ್ರಿ ಅದನ್ನ ಬೆಳಿಗ್ಗೆ ನೀವ ಮನೆಗೆ ಹೋಗಿ ತೋರಿಸ್ಬರ್ರಿ, ನಾನಾ ಹೇಳಿನಂತ ಹೇಳ್ರಿ.
ಬಂದಿಲ್ಲ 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 ಬಂದಿಲ್ಲ.
ಹಾ ಹಾ ವಡಪೇಟೆ ಹೇಳ್ಕಾಕ ಪಟ್ನ ಹೇಳಿ, ಹೆಸರು ಹೇಳಿ ಪಲ್ವಿದ. ಆ ಮೈಕ್ ಹೆಂಗಿಡಿ? ಹಾ ಹಂಗಿಡಿ.
ಹಂಡ್ಯಾದಾಗ ಕೊತ್ತು ಉಂಡಿತದಾಳ Pallavi.
ಹಾಂಡ್ಯದಾಗ ಕುಂತು ಉಂಡೆ ಅಂದೆ ನೀ.
ಉಂಡಿ.
ಮಮ್ಮ ಸ್ವೀಟ್ ಆಗಿ ಪಲ್ಲು ಅಂತ ಅನ್ಬೇಕು ಇನ್ನೊಂದ್ಸರಿ.
ಹ್ಮ್.
ಹಾ ಓಕೆ, ಈಗ ಸಿರಿಕಾರನ ಸ್ಟಾರ್ಟ್. ಈಗ ಸೋಪಾನ್ ಪದ ಹಾಡ್ತೀನಿ.
ಆ ಈಗ ನೀ ಸೋಬನ್ ಪದ ಆಡ್ಬೇಕು, ನಿಮ್ಮ ಹುಡುಗರು ಸೋ ಅನ್ಬೇಕು.
ಹಾ ಓಕೆ, ಸೋ ಅಂತೀರಪ್ಪ.
ಹಾ
ಏನು ಐದ್ ನಿಮಿಷ ಆಗತ್ತ, ಅಟ್ಟ ಮುಗಿಸ್ಬಿಡ್. ಹಾಳ.
ಹಾ
ನೆಲುವಿನ ಮ್ಯಾಗಿನ ಮಸರ.
ನೆಲುವಿನ ಮ್ಯಾಲಿನ
ಆಹಾ, ಬಿಟ್ರೆ ನೀವೇನ್ ಡೆಲಿವರಿನ ಮಾಡ್ತೀರಿ?
ಅಯ್ಯೋ ಎಷ್ಟು
ನೆಲುವಿನ ಮ್ಯಾಗಿನ ಮಸರ ಕೆಳಗ ಬಿದ್ದರ ಕೆಸರ,
ಕೆಳಗ
ಮಾದೇವ್ ಮಾದೇವ್ ಮಾಮ
ನಮ್ಮ Pallavi ಆಗ್ಯಾಳ್ರಿ ಬಸರ.
ಬಸರ,
ಸೋನ್ರೇ. ಹಾ, ಗಿಡದ ಮ್ಯಾಗಿನ ಹಣ್ಣ ಕೆಳಗ
ಮಾದೇವ್
ಕೆಳಗ ಬಿದ್ರ ಮಣ್ಣ,
ಬಿದ್ದರ ಮಣ್ಣ,
ಮಾದೇವ್
ಮೆಂಬರ್ ಮಾದೇವಪ್ಪ ಅವನ ಹೆಂಡತಿ Pallavi ಹಡಿತಾಳ್ರಿ ಹೆಣ್ಣ. ಇಲ್ಲಿಗೆ ಸಿರಿ ಕಾರಣ ಮುಕ್ತಾಯವಾಯ್ತು. ನೀವು ನಿಮ್ಮ ಮನೆಗೆ ಹೋಗ್ಬೋದು ಇನ್ನ.
ಆ ನನ್ ನಾವು
ಅಯ್ಯ, ಆಕಿನ ಕೂಡ ಅವನ ಕಾಕನ ಕೂಡ ಹೋಗೋದ. ನೀ ಏನಾರ ಕಾರ್ ಹತ್ತಿದಿ ನೀನು ತೌಡ ತಗೋತೀನಿ ನಾ.
ಬಾಣೆತನ ಕರ್ಕೊಂಡು ಹೋಗ್ರಿ.
ಆ
ಏ ಕಾ ಏ ಆ? ಏನಂತ?
ಬಾಣೆ ತರ ಕರ್ಕೊಂಡು
ಬಾಂಡೆ ತರ.
ಏ ಬಾಯ್ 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 ಬಾಯ್. ಈಗ ಬಾಣೆ ತನಕ ನಾವು ಹೋಯ್ತೀವಿ, ಎರಡು ತೊಲಿ ಬಂಗಾರ ಇಸ್ಕೋ.
ಬೇಡ, ಫೋನ್ ಪೇ ಮಾಡ್ತಾರ ಸರ್.
ಏ, ಅಲ್ಲ ಅಕ್ಕ, ನಿನ್ನ ಬಾಣೆತನ ಕಳಿಸಿ ಈ ಕಡೆ ಮತ್ತೆ ಬೇರೆ ಸೆಟ್ ಮಾಡ್ಕೋತಾನ ಮಾಮ.
ಇಲ್ಲ ಇಲ್ಲ, ಒಂದ್ ಕೆಲಸ ಮಾಡ. ಈಗ ನೀ ಬಾಣೆ ತನಕ ಹೋಗಿಂದ ಕಾಕಾಗ ಅಡಿಗೆ ಮಾಡೋರು ಯಾರು ಇಲ್ಲ, ಜ್ಯೋತಿ ಕಳ್ಸ.
ಏಯ್! ನಾವ್ ಅಲ್ಲಪ್ಪ, ನಮ್ಮ ಅಕ್ಕನ ಪೀಸ್ ಐತದು.
ಯಾರಿಗುಂಟು ಯಾರಿಗಿಲ್ಲ.
ಓಕೆ, ತುಂಬಾ ಅದ್ಭುತವಾಗಿ ಕಾಮಿಡಿ ಮಾಡಿದ್ರು ನಮ್ಮ ಮಾದೇವಪ್ಪಣ್ಣವರು.
ಓಕೆ, thank you. ನಾವೇ ಕಾಕ, ನಾವು ಬರೇ ತಮಾಷೆ ಮಾಡೀವಿ, ನೀ ಮತ್ತೆ ಮುಗ್ದೇನ್ ಕರೆನ ಕಳ್ಸಂದಿ.